Hello everyone, welcome back to my YouTube channel. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಈ ವಿಡಿಯೋ ಬಂದು ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋ ಆಗಿರುತ್ತೆ. ವಿಡಿಯೋ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಯಿತು, ಯಾಕೆಂದರೆ ಎಡಿಟಿಂಗ್ ಎಲ್ಲ ಮಾಡಿದ್ದೆ, ವಾಯ್ಸ್ ಓವರ್ ಕೊಡೋದು ಸ್ವಲ್ಪ ಲೇಟ್ ಆಗಿತ್ತು. ಈ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೊಂಡ್ವಿ ಮತ್ತು ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀವಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ಸ್ಟಾರ್ಟ್ ಮಾಡೋಷ್ಟರಲ್ಲಿ ಆಲ್ಮೋಸ್ಟ್ 12 ಓ ಕ್ಲಾಕ್ ಆಗಿತ್ತು. ಇಲ್ಲಿ ಅಪ್ಪ ಮತ್ತು ಚಂದು ದೇವ್ರನ್ನ ಕೂರ್ಸೋಕ್ಕೆ ಅಂತ ಹೇಳ್ಬಿಟ್ಟು ಆಲೋ ಬ್ಲಾಕ್ಸು ಮತ್ತು ಟೈಲ್ಸ್ನ ಯೂಸ್ ಮಾಡಿಕೊಂಡು ಸ್ಟೆಪ್ಸ್ ರೀತಿ ರೆಡಿ ಮಾಡಿಕೊಡ್ತಾ ಇದ್ದಾರೆ. ಅವರು ಸ್ಟೆಪ್ಸ್ನೆಲ್ಲ ರೆಡಿ ಮಾಡಿಕೊಟ್ಟು ಎಲ್ಲ ಇದು ಮಾಡ್ಕೊಳ್ಳೋಷ್ಟರಲ್ಲಿ ನಾನು ತಲೆ ಸ್ನಾನ ಮುಗಿಸ್ಕೊಂಬಂದೆ. 12:30 ಆಗಿದ್ದರಿಂದ ಅವತ್ತು ಫ್ರೈಡೇಗೆ ಆಗುತ್ತಲ್ವ, ಅದಕ್ಕೆ ಅಂತ ತಲೆ ಸ್ನಾನ ಮಾಡಿಕೊಂಡು ದೇವ್ರಿಗೆಲ್ಲ ರೆಡಿ ಮಾಡ್ಕೊಳ್ಳೋಕ್ಕೆ ಅಂತ ಬಂದ್ವಿ. ನಾವಿಲ್ಲಿ ಮೊದಲು ಬ್ಯಾಕ್ ಡ್ರಾಪ್ಗೆ ಅಂತ ಟಿವಿ ಕವರ್ ಮಾಡೋದಕ್ಕೆ ಎರಡು ಕರ್ಟನ್ನ ಯೂಸ್ ಮಾಡಿಕೊಂಡು ಟಿವಿ ಸ್ಟ್ಯಾಂಡ್ ಹಿಂದ್ಗಡೆಗೆ ಪಿನ್ ಹಾಕ್ಕೊತಾ ಇದ್ದೀನಿ. ಆಮೇಲೆ ಲಕ್ಷ್ಮೀನ ಕೂರ್ಸೋಕ್ಕೆ ಟೇಬಲ್ ಮೇಲೆ ಒಂದು ಪೀಠನ ಹಾಕಿ ಅದ್ರ ಮೇಲೆ ನಾನಿಲ್ಲಿ ಅಷ್ಟದಳ ರಂಗೋಲಿನ ಹಾಕ್ಕೊತಾ ಇದ್ದೀನಿ. ರಂಗೋಲಿ ಹಾಕ್ಕೊಂಡಿದ್ದಾದಮೇಲೆ ರಂಗೋಲಿ ಮೇಲೆ ಸ್ವಲ್ಪ ಅರಿಶಿನ, ಕುಂಕುಮ ಹಾಗೆ ಹೂವನ್ನ ಇಟ್ಕೊತಾ ಇದ್ದೀನಿ. ಹಾಗೆ ಇದ್ರ ಮೇಲೆ ಬಾಳೆ ಎಲೆನೂ ಇಟ್ಕೊತಾ ಇದ್ದೆ, ಆದರೆ ಇಡೋದು ಮರ್ತೋಗಿತ್ತು. ಎಲ್ಲ ಮಾಡಿದ್ದಾದಮೇಲೆ ನೆನಪಾಯಿತು. ಇವಾಗ ಇದ್ರ ಮೇಲೆ ಒಂದು ಪಂಚೆನ ಹಾಕ್ಕೊತಾ ಇದ್ದೀನಿ. ಪಂಚೆ ಎಲ್ಲ ಸ್ಟೆಪ್ಸ್ಗೂ ಬರೋ ಥರ ಹಾಕ್ಕೊತಾ ಇದ್ದೀವಿ. ಪಂಚೆ ಮೇಲೆ ಸ್ಟ್ಯಾಂಡ್ ಇಟ್ಕೊಂಡು ಅದಕ್ಕೆ ಕೈ ಕಾಲನ್ನೆಲ್ಲ ಕಟ್ಕೊತಾ ಇದ್ದೀನಿ. ಮೊದಲೆಲ್ಲ ನಾನು ಎರಡು ಬಿಂದಿಗೆನ ಯೂಸ್ ಮಾಡಿಕೊಂಡು ಲಕ್ಷ್ಮಿಗೆ ಸೀರೆ ಉಡ್ಸ್ಕೊತಾ ಇದ್ವಿ. ಆದರೆ ಈ ಸಲ ಕೈಕಾಲು ಮತ್ತು ಸ್ಟ್ಯಾಂಡನ್ನ ತಂದಿದ್ದೆ, ಅದನ್ನೇ ಯೂಸ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಸ್ಟ್ಯಾಂಡ್ ತರಬೇಕಾದ್ರೆ ಒಂದು ಕಡೆ ಕಾಲು ಕಟ್ಟೋದು ಇದು ಮುರಿದೋಗಿತ್ತು. ಅದನ್ನ ನಾನು ನೋಡ್ಕೊಂಡಿರ ತೊಗೊಂಬಂದ್ಬಿಟ್ಟಿದ್ದೆ. ಅದಕ್ಕೆ ನಾನಿಲ್ಲಿ ಒಂದು ಕೋಲನ್ನ ಕಟ್ಬಿಟ್ಟು ಆ ಕೋಲ್ಗೆ ಇನ್ನೊಂದು ಕಾಲನ್ನ ಅಡ್ಜಸ್ಟ್ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಎರಡು ಸೀರೆ ತಂದಿದ್ದೆ, ಒಂದು ಲಕ್ಷ್ಮಿಗೆ ಉಡ್ಸೋಕ್ಕೆ ಮತ್ತು ಇನ್ನೊಂದು ತಟ್ಟೆಯಲ್ಲಿಡೋಕ್ಕೆ ಅಂತ ಹೇಳಿಬಿಟ್ಟು. ಇವಾಗ ಇದರಲ್ಲಿ ಒಂದು ಸೀರೆಯಲ್ಲಿ ಬ್ಲೌಸ್ ಪೀಸ್ನ ಕಟ್ ಮಾಡಿಕೊಂಡು ಬ್ಲೌಸ್ನ ಮಡಚಿ ಲಕ್ಷ್ಮಿ ಕೈ ಸುತ್ತೂ ಸುತ್ತಬಿಟ್ಟು ಸ್ಟ್ಯಾಂಡ್ಗೆ ಸೇರಿಸಿ ರಬ್ಬರ್ ಬ್ಯಾಂಡನ್ನ ಹಾಕ್ಕೊತಾ ಇದ್ದೀನಿ. ದಾರದಲ್ಲೂ ಕಟ್ಬೋದು, ಆದರೆ ದಾರ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ರಬ್ಬರ್ ಬ್ಯಾಂಡ್ ಯೂಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಕೈಗಳನ್ನ ಅಡ್ಜಸ್ಟ್ ಮಾಡಿದ್ದಾಯಿತು. ಆಮೇಲೆ ಸೀರೆ ಉಡ್ಸೋಕ್ಕೆ ಅಂತ ಹೇಳ್ಬಿಟ್ಟು ಸೀರೆನ ಸಣ್ಣ ಸಣ್ಣದಾಗಿ ನೆರಿಗೆ ಇಟ್ಕೊತಾ ಇದ್ದೀನಿ. ಇಲ್ಲಿ ನಮ್ಮಮ್ಮನೂ ಬಂದಿದ್ದರು ಹಬ್ಬಕ್ಕೆ ಅಂತ, ಅವರು ಹೆಲ್ಪ್ ಮಾಡ್ತಾ ಇದ್ದಾರೆ. ಮುಕ್ಕಾಲು ಭಾಗ ಸೀರೆ ನೆರಿಗೆ ಇಟ್ಟಿದ್ದಾದಮೇಲೆ ನೆರಿಗೆನ ಮತ್ತೆ ಇನ್ನೊಂದು ಸಲ ನೀಟಾಗಿ ಜೋಡಿಸ್ಕೊಂಡು ಒಂದು ಕ್ಲಿಪ್ನ ಹಾಕ್ಕೊತಾ ಇದ್ದೀನಿ. ಆಮೇಲೆ ಸೆರಗಿಗೆ ಅಂತ ಹೇಳ್ಬಿಟ್ಟು ಸೇಮ್ ನಾವು ಯಾವ ರೀತಿ ಉಟ್ಕೊತೀವೋ ಅದೇ ಥರ ಸಣ್ಣ ಸಣ್ಣದಾಗಿ ನೆರಿಗೆ ಇಟ್ಕೊಂಡು ಕೈನಲ್ಲಿ ನೀಟಾಗಿ ಐರನ್ ಮಾಡಿರೋ ಥರ ನೀಟಾಗಿ ಪ್ರೆಸ್ ಮಾಡಿ ಎಳ್ಕೊಂಡ್ಬಿಟ್ಟು ಇಲ್ಲೂ ಸಹ ಕ್ಲಿಪ್ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಸೀರೆನ ಸ್ಟೆಪ್ಸ್ ಬರೋ ರೀತಿ ಉಡಿಸ್ಬೇಕು ಅಂದ್ಕೊಂಡಿದ್ದೀನಿ. ಆ ಥರ ಉಡ್ಸೋದಕ್ಕೆ ಕೆಳಗಡೆ ಭಾಗದ ಸೀರೆ ಒಂದು ಸ್ವಲ್ಪ ಉದ್ದ ಇರಬೇಕು, ಮೇಲೆ ಭಾಗ ಒಂದು ಸ್ವಲ್ಪ ಅದಕ್ಕಿಂತಲೂ ಮೇಲೆ ಬರೋ ಥರ ಸೀರೆನ ಸ್ಟ್ಯಾಂಡ್ಗೆ ಸುತ್ತಿ ಒಂದು ದಾರದಲ್ಲಿ ಟೈಟಾಗಿ ಕಟ್ಕೊಬೇಕು.
ಇವಾಗ ಏನು ಕ್ಲಿಪ್ಸ್ ಹಾಕಿರ್ತೀವಿ ಅದನ್ನೆಲ್ಲ ರಿಮೂವ್ ಮಾಡಿಬಿಟ್ಟು ಕೆಳಗಡೆ ಲೇಯರಲ್ಲಿ ಕಾರ್ನರಲ್ಲಿರೋ ಸೀರೆನ ಸ್ವಲ್ಪ ತಗೊಂಡು ಕಾಲಿಗೆ ಸುತ್ತಿ ಅಲ್ಲೊಂದು ಪಿನ್ ಹಾಕ್ಕೊತಾ ಇದ್ದೀನಿ. ಆಮೇಲೆ ಈ ಕಡೆ ಕಾಲಿಗೂ ಸಹ ಅಷ್ಟೇ ಕೆಳಗಡೆ ಲೇಯರಲ್ಲಿರೋ ಸೀರೆನೇ ಸುತ್ತಬಿಟ್ಟು ಪಿನ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ನೆರಿಗೆನೆಲ್ಲ ನೀಟಾಗಿ ಸರಿ ಮಾಡಿಕೊಂಡು ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ. ನೆರಿಗೆ ಎಲ್ಲ ಸರಿ ಮಾಡಿದ್ದಾದಮೇಲೆ ಸ್ಟ್ಯಾಂಡ್ ಮೇಲೆ ಒಂದು ತಟ್ಟೆ ಇಟ್ಬಿಟ್ಟು ಅದ್ರ ಮೇಲೆ ಒಂದು ಗ್ಲಾಸ್ ಅಕ್ಕಿ ಹಾಕಿ ಮತ್ತು ಕಳಶಕ್ಕೆ ನೀರು ತುಂಬಿಸ್ಬಿಟ್ಟು ಇವಾಗ ಸೆರಗನ್ನ ರೆಡಿ ಮಾಡ್ಕೊತಾ ಇದ್ವಿ. ನಾವ್ಯಾವ ರೀತಿ ಹಾಕ್ಕೊತೀವಿ ಸಿಂಗಲ್ ಸೈಡು ಅದೇ ರೀತಿ ಸೆರಗನ್ನ ಹಾಕ್ತಾಯಿದ್ದೀನಿ. ಆಮೇಲೆ ಸೊಂಟಕ್ಕೆ ಡಾಬ್ನ ಕಟ್ತಾಯಿದ್ದೀವಿ. ಇದೆಲ್ಲ ಆದಮೇಲೆ ಲಕ್ಷ್ಮೀ ಕುತ್ತಿಗೆಗೆ ಒಡವೆನೂ ಸಹ ಹಾಕ್ತಾಯಿದ್ದೀನಿ. ಇವಾಗ ಈ ಕಳಶ ಏನು ಕೂರಿಸ್ತಾ ಇಲ್ಲ, ಬಟ್ ಲಕ್ಷ್ಮೀನ ಸೀರೆ ಉಡಿಸಿ ನೀಟಾಗೆಲ್ಲ ರೆಡಿ ಮಾಡಿಸಿ ಇಟ್ಟು ಇವಾಗ ಹೂವು ಕಟ್ಕೊಳ್ಳೋಕ್ಕೆ ಅಂತ ಹೇಳಿಬಿಟ್ಟು ಹಾರ ಹೊಲ್ಕೊಳ್ಳೋಕ್ಕೆ ಅಂತ ಬಂದೆ. ಆ್ಯಕ್ಚುಲಿ ಮಲ್ಲಿಗೆ ಹೂವು ವೆಡ್ನಸ್ಡೇನೇ ತಂದಿದ್ದೆ, ಬೇಗ ಹೊಲ್ದ್ಬಿಟ್ರೆ ಹಾರ ಹಾಳಾಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಹೊಲ್ಕೊತಾ ಇದ್ದೀನಿ. ಮಲ್ಲಿಗೆ ಹೂವನ್ನ ಫ್ರಿಜ್ಜಲ್ಲಿ ತಂದಿಟ್ಟಿದ್ರಿಂದ ಎಲ್ಲ ಒಂದೇ ಸಲ ಆಚೆ ಹಾಕ್ಬಿಟ್ರೆ ಅದು ಕೆಂಪಗಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಹೊಲಿಬೇಕಾದ್ರೆ ಸ್ವಲ್ಪ ಸ್ವಲ್ಪನೇ ತೆಗ್ದಾಕ್ಕೊಂಡು ಹೂವನ್ನ ಹೊಲ್ಕೊತಾ ಇದ್ದೀನಿ. ಮತ್ತು ಪತ್ರೆ ನಮ್ಮ ಗಿಡದಲ್ಲೇ ಬಿಟ್ಟಿತ್ತು, ಅದನ್ನು ಸಹ ಯೂಸ್ ಮಾಡಿಕೊಂಡು ನಾನಿಲ್ಲಿ ಹಾರ ಹೊಲಿತಾ ಇದ್ದೀನಿ. ಇನ್ನು ಅಮ್ಮನೂ ಸಹ ನಾನು ಹೂವು ಹೊಲಿತಾ ಇದ್ದರೆ ಅವರು ದೇವ್ರ ಮನೆ ಎಲ್ಲ ರೆಡಿ ಮಾಡಿಬಿಟ್ಟು ದೇವ್ರ ಮನೆಯೆಲ್ಲ ಒರೆಸಿ ಫೋಟೋಗೆಲ್ಲ ಅರಶಿನ ಕುಂಕುಮ ಹಚ್ಚಿ ಅವರು ಹೂವು ಕಟ್ಟೋಕ್ಕೆ ಅಂತ ನನ್ನ ಜೊತೆ ಬಂದಿದ್ದರು. ಇಬ್ಬರೂ ಸಹ ಇಡೀ ನೈಟ್ ಪೂರ್ತಿ ನಿದ್ದೆ ಮಾಡಿರಲಿಲ್ಲ. ಎಲ್ಲ ಒನ್ ಬೈ ಒನ್ ರೆಡಿ ಮಾಡ್ಕೊತಾ ಇದ್ವಿ. ಮತ್ತು ದೇವ್ರ ಗಿಡಕ್ಕೆ ಕಜ್ಜಾಯ, ರವೆ ಉಂಡೆ ಅದೆಲ್ಲ ತರ್ಸ್ದೆ, ನನಗೂ ರಜಾ ಇತ್ತಲ್ವ, ಅದೆಲ್ಲ ಗುರುವಾರ ಬೆಳಗ್ಗೆನೇ ಮಾಡಿ ಎತ್ತಿಟ್ಕೊಂಡ್ಬಿಟ್ಟಿದ್ವಿ. ಸೊ ನೈಟಲ್ಲಿ ದೇವ್ರಿಗೆ ಅಲಂಕಾರ ಮತ್ತು ಹೂವು ಹೊಲ್ಕೊಂಡ್ರೆ ಸಾಕು ಅಂತ ಹೇಳ್ಬಿಟ್ಟು ಹಾರ ಹೊಲ್ದಿದ್ದೆಲ್ಲ ಆಯಿತು. ಹಾರ ಹೊಲ್ದಿದ್ದಾದಮೇಲೆ ಲಕ್ಷ್ಮೀ ಮುಖವಾಡಕ್ಕೆ ಅಲಂಕಾರ ಮಾಡ್ಕೊತಾ ಇದ್ದೀನಿ. ಫಸ್ಟ್ ನಾನಿಲ್ಲಿ ಲಕ್ಷ್ಮೀ ಮುಖಕ್ಕೆ ಬೆಣ್ಣೆನ ಹಚ್ಕೊತಾ ಇದ್ದೀನಿ. ಅದಾಗಿದ್ದಾದಮೇಲೆ ಟೀ ಸೋಸೋದ್ರಲ್ಲಿ ಅರಶಿನ ಹಾಕ್ಬಿಟ್ಟು ಟೀ ಸೋಸೋದನ್ನ ಟ್ಯಾಪ್ ಮಾಡ್ತಾಯಿದ್ರೆ ಅರಶಿನ ಎಲ್ಲನೂ ಎಲ್ಲ ಕಡೆಯೂ ನೀಟಾಗಿ ಸ್ಪ್ರೆಡ್ ಆಗುತ್ತೆ. ಆಮೇಲೆ ಕಣ್ಮೇಲೆ ಬಿದ್ದಿರೋವಂಥ ಅರಶಿನನೆಲ್ಲ ಒರೆಸ್ಬಿಟ್ಟು ಅದೇ ಕಣ್ಣಿಗೆ ಐಲೈನರ್ನ ಹಚ್ಕೊತಾ ಇದ್ದೀನಿ. ಫಸ್ಟ್ ಐಲೈನರ್ನ ಹಚ್ಬೇಕಾದ್ರೆ ಔಟರ್ ಲೈನ್ಸ್ನ ಡ್ರಾ ಮಾಡಿಕೊಂಡು ಹಚ್ಕೊಂಡ್ರೆ ತುಂಬ ನೀಟಾಗಿ ಬರುತ್ತೆ. ಆಮೇಲೆ ಇನ್ಸೈಡು ವೈಟ್ ನಾಮನ ಹಚ್ಕೊತಾ ಇದ್ದೀನಿ. ಇದಾದಮೇಲೆ ಸೈಡ್ಸಲ್ಲಿ ಕೂದಲು ಥರ ಕಾಣಿಸೋದಕ್ಕೆ ನಾನಿಲ್ಲಿ ಐಲೈನರ್ನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಆಮೇಲೆ ಲಿಪ್ಸ್ಟಿಕ್ನ ಹಾಕ್ಬಿಟ್ಟು ಕಣ್ಣುಬ್ನ ಇಟ್ಕೊಂಡು ಲಾಸ್ಟಲ್ಲಿ ಕುಂಕುಮ ಹಚ್ಕೊತಾ ಇದ್ದೀನಿ. ಇವಾಗ ಲಕ್ಷ್ಮೀ ಮುಖವಾಡನೂ ರೆಡಿ ಆಯಿತು. ಇವಾಗ ಬಾಳೆ ಗಿಡ ಕಟ್ಟೋಕ್ಕೆ ಅಂತ ಹೇಳ್ಬಿಟ್ಟು ಬಂದೆ. ಈ ಬಾಳೆ ಗಿಡನ ನಿನ್ನೆನೇ ಊರಿಂದ ತಂದಿದ್ವಿ ನಮ್ಮ ತೋಟದಲ್ಲೇ. ಈ ಬಾಳೆ ಗಿಡನ ಟೇಬಲ್ಗೆ ಕಟ್ಕೊಳ್ಳೋಕ್ಕಾಗಲಿಲ್ಲ. ಟೇಬಲ್ ಮೇಲೆ ಇರೋ ಕಲ್ಲು ಸ್ವಲ್ಪ ಆಚೆ ಇತ್ತು, ಆದರೆ ಟೇಬಲ್ ಕಾಲುಗಳು ಒಂದು ಸ್ವಲ್ಪ ಒಳಗಡೆ ಇದ್ದಿದ್ದರಿಂದ ಅದು ಕಟ್ಟೋಕ್ಕಾಗ್ತಾ ಇರಲಿಲ್ಲ. ಸೊ ನಾನು ಬಾಳೆ ಗಿಡನ ಟೇಬಲ್ ಮೇಲೇ ನಿಲ್ಲಿಸ್ಬಿಟ್ಟೆ. ಆಮೇಲೆ ಬ್ಯಾಕ್ ಡ್ರಾಪ್ಗೆ ಅಂತ ಹೇಳ್ಬಿಟ್ಟು ಬಾಗಿಲ್ಗೆ ಹಾಕೋ ಮಾಲೆಗಳಿತ್ತು, ಅದನ್ನೇ ನಾನು ಬ್ಯಾಕ್ ಡ್ರಾಪ್ಗೆ ಯೂಸ್ ಮಾಡಿಕೊಂಡು ಆ ಕಡೆ ಈ ಕಡೆ ಪಿನ್ ಹಾಕ್ಕೊತಾ ಇದ್ದೀನಿ ಕರ್ಟನ್ಗೆ.
ಇವಾಗ ಲಕ್ಷ್ಮಿ ಮುಂದೆ ಹಣ್ಣುಗಳು ಒಂದು ಪ್ಲೇಟ್ ಇಟ್ಕೊಂಡು ಒಂದೇ ತಟ್ಟೆಯಲ್ಲಿ ಎಲ್ಲ ಥರ ಹಣ್ಣುಗಳನ್ನೆಲ್ಲ ಜೋಡಿಸಿಟ್ಕೊತಾ ಇದ್ದೀನಿ. ನಾನಿಲ್ಲಿ ಎಲ್ಲ ಹಣ್ಣನ್ನು ಸೇರಿಸಿ ಒಂದೇ ತಟ್ಟೆಗೆ ಇಟ್ಕೊತಾ ಇದ್ದೀನಿ. ಯಾಕಂದರೆ ಒಂದೊಂದು ಒಂದೊಂದು ತಟ್ಟೆಯಲ್ಲಿದ್ದರೆ ತಟ್ಟೆಗಳೆಲ್ಲ ಜಾಸ್ತಿ ಆಗಿ ಅಲ್ಲಿ ಜಾಗ ಸಾಕಾಗಲ್ಲ. ಅದಕ್ಕೆ ಈ ರೀತಿ ಎಲ್ಲ ಹಣ್ಣುಗಳನ್ನು ಸಹ ಒಂದೇ ತಟ್ಟೆಯಲ್ಲಿ ಹಾಕಿಟ್ಕೊತಾ ಇದ್ದೀನಿ. ಆಮೇಲೆ ಮನೆಯಲ್ಲಿ ಏನು ಮಾಡಿರ್ತೀವಿ ಅದನ್ನ ರವೆ ಉಂಡೆ, ಕಜ್ಜಿಕಾಯಿ, ಚಕ್ಲಿ, ಕಜ್ಜಾಯ ಅದನ್ನೆಲ್ಲ ಒಂದು ಸಪ್ರೇಟ್ ಸಪ್ರೇಟ್ ತಟ್ಟೆಯಲ್ಲಿ ಹಾಕಿಟ್ಕೊತಾ ಇದ್ದೀನಿ. ಆಮೇಲೆ ಎಲೆ ಅಡಿಕೆ, ಹಾಗೆ ಲಕ್ಷ್ಮಿಗೆ ಬಾಗಿನ ಕೊಡೋಕ್ಕೆ ಅಂತ ಹೇಳ್ಬಿಟ್ಟು ಸೀರೆ, ಬಳೆ, ಹೂವು, ಕೊಬ್ಬರಿ ಬಟ್ಲು, ಅದರಲ್ಲಿ ಕಡಲೆಪಪ್ಪು, ಅರಿಶಿನ ಕುಂಕುಮನೆಲ್ಲ ಒಂದು ಪ್ಲೇಟ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಆಮೇಲೆ ಹೊಸ ನೋಟುಗಳನ್ನ ಒಂದು ಸ್ವಲ್ಪ ಬ್ಯಾಂಕಿಂದ ಇಸ್ಕೊಂಬಂದಿದ್ದೆ, ಅದನ್ನು ಸಹ ತಟ್ಟೆಯಲ್ಲೆಲ್ಲ ನೀಟಾಗಿ ಜೋಡಿಸ್ಬಿಟ್ಟು ಹಾಕ್ಕೊಂಡು ಲಕ್ಷ್ಮಿ ಮುಂದೆ ಇಡ್ತಾ ಇದ್ದೀನಿ. ಇದೆಲ್ಲ ಮಾಡೋಷ್ಟೊತ್ತಿಗೆ ಅರೌಂಡ್ 4:30 ಆಗೋಗಿತ್ತು. ಸೊ ಇವಾಗ ಕಳಶ ಇಡೋಕ್ಕೆ ಅಂತ ಹೇಳ್ಬಿಟ್ಟು ಕಳಶದಲ್ಲಿ ಒಂದು 5 ರೂಪಾಯಿ ಕಾಯಿನು, ಹಾಗೆ ಗ್ರಂಥಿಗೆ ಅಂಗಡಿಯಲ್ಲಿ ಕಳಶದೊಳಗೆ ಹಾಕೋ ಸಾಮಾನೆಲ್ಲ ಸಿಗುತ್ತೆ, ಅದನ್ನು ಒಂದು ಪ್ಯಾಕೆಟ್ ತಂದಿದ್ದೆ. ಅದರಲ್ಲಿ ಕಲ್ಲು ಸಕ್ಕರೆ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಇವೆಲ್ಲ ಇರುತ್ತೆ. ಆಮೇಲೆ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಹೂವು ಹಾಕಿ ಮಾವಿನೆಲೆ ಇಟ್ಬಿಟ್ಟು ತೆಂಗಿನಕಾಯಿಗೆ ಅರಿಶಿನ ಕುಂಕುಮ ಇಟ್ಟು ಕಳಶ ಇಟ್ಕೊತಾ ಇದ್ದೀವಿ. ಆಮೇಲೆ ಕಳಶಕ್ಕೆ ಲಕ್ಷ್ಮಿ ಮುಖವಾಡನ ಫಿಕ್ಸ್ ಮಾಡ್ತಾ ಇದ್ದೀನಿ. ಕಳಶದಲ್ಲಿ ಹಾಕೋಕ್ಕೆ ನಾವೇ ಸಪ್ರೇಟಾಗಿ ಕಲ್ಲು ಸಕ್ಕರೆ, ದ್ರಾಕ್ಷಿ, ಗೋಡಂಬಿ, ಖರ್ಜೂರ ಇದೆಲ್ಲ ಮನೆಯಲ್ಲಿರೋದು ಸಪ್ರೇಟ್ ಸಪ್ರೇಟಾಗಿ ಹಾಕ್ಕೊಬೋದು. ಆದರೆ ನಾನು ಅಂಗಡಿಯಿಂದನೇ ಪ್ಯಾಕೆಟ್ ತಂದಿದ್ದೆ. ಇದಾದಮೇಲೆ ಲಕ್ಷ್ಮಿ ಮುಖವಾಡಕ್ಕೆ ತಾಳಿ ಮತ್ತು ಅರಿಶಿಣದ ಕೊಂಬುನು ಕಟ್ತಾಯಿದ್ದೀನಿ. ಲಕ್ಷ್ಮಿ ಮುಂದೆ ಒಂದು ಲಕ್ಷ್ಮಿ ಫೋಟೋನ ಇಟ್ಟು ಅದಕ್ಕೂ ಹೂವು ಹಾಕಿ, ಪ್ರತಿ ವರ್ಷ ನಾವು ಇದೇ ರೀತಿ ಮಾಡ್ತೀವಿ. ಅದಕ್ಕೆ ಲಕ್ಷ್ಮಿನೆಲ್ಲ ಇಟ್ಬಿಟ್ಟು ಹಾಕ್ಕೊಂಡು ಲಾಸ್ಟಿಗೆ ಲಕ್ಷ್ಮಿಗೆ ಹಾರ ಹಾಕ್ತಾಯಿದ್ದೀನಿ. ಹಾರ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬಾ ದೊಡ್ಡದಾಗಿ ಹೊಲಿದಿದ್ದೆ. ಮೇಲೆ ಸ್ಟ್ಯಾಂಡಲ್ಲಿ ಕಂಬಿ ಕೊಟ್ಟಿರ್ತಾರಲ್ವ, ಆ ಕಡೆ ಮೇಲೆಯಿಂದ ಅದನ್ನು ಕಟ್ತಾಯಿದ್ದೀನಿ. ಸೊ ಇವಾಗ ಹಾರ ಎಲ್ಲ ಹಾಕಿದ್ದಾದಮೇಲೆ ಮನೆಯಲ್ಲೇ ಇದ್ದ ಹೂ ಗಿಡ ಪಾಟ್ಗಳನ್ನ ಟೇಬಲ್ ಮೇಲೆ ಇಡ್ತಾಯಿದ್ದೀನಿ. ಕೆಳಗಡೆ ಮಣ್ಣಾಗುತ್ತೆ ಪಂಚೆ ಅಂತ ಹೇಳ್ಬಿಟ್ಟು ಅದ್ರ ಕೆಳಗಡೆ ಬಾಳೆ ಎಲೆ ಹಾಕ್ಬಿಟ್ಟು 2 ಪಾಟ್ನ ಇಟ್ಕೊತಾ ಇದ್ದೀನಿ. ಹಾಗೆ ಡೆಕೋರೇಷನ್ ಹೂವು ಏನು ತಂದಿದ್ದೆ ಅದನ್ನ ಬಾಟ್ಲಲ್ಲಿ ನೀರು ಹಾಕ್ಬಿಟ್ಟು ಅದಕ್ಕೆ ಕಟ್ಟಿದ್ದೆ. ತಾವರೆ ಹೂಗಳನ್ನು ಲಕ್ಷ್ಮಿ ಕೈಯಲ್ಲೇ ಇಟ್ಬಿಟ್ಟು ಆಮೇಲೆ ಲಕ್ಷ್ಮಿ ತಲೆ ಮೇಲೆ ನಾನೇ ಹೊಲ್ದಿರುವಂಥ ಬಟ್ಟೆಯಲ್ಲಿ ಹೊಲ್ದಿರುವಂಥ ಒಂದು ಹಾರನ ಹಾಕ್ತಾಯಿದ್ದೀನಿ. ಈ ಹಾರನೂ ತುಂಬಾ ಚೆನ್ನಾಗಿ ಕಾಣ್ತಿತ್ತು, ಕಲರ್ ಕಾಂಬಿನೇಷನ್ ಅಂತೂ. ಹಾಗೆ ಲಕ್ಷ್ಮಿಗೆ ಜಡೆ ಹಾಕೋದೇ ಮರ್ತೋಗಿತ್ತು. ಆಮೇಲೆ ಜಡೆನೂ ತಂದು ಲಕ್ಷ್ಮಿಗೆ ಇಲ್ಲೊಂದು ಪಿನ್ ಹಾಕಿ ಸೇರಿಸ್ಕೊತಾ ಇದ್ದೀನಿ. ಇವಾಗ ಲಕ್ಷ್ಮಿಗೆಲ್ಲ ರೆಡಿ ಆಯಿತು. ಇದೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಆಲ್ಮೋಸ್ಟ್ 5:30ನೇ ಆಗೋಗಿತ್ತು. ಇವಾಗ ಪೂಜೆ ಮಾಡೋಕ್ಕೆ ಅಂತ ಹೇಳಿ ನಾನು ಸ್ಯಾರಿ ಎಲ್ಲ ಹಾಕ್ಕೊಂಡು ರೆಡಿಯಾಗಿ ಬಂದೆ. ಇನ್ನು ಸ್ವಲ್ಪ ಗಿಡ ಎಲ್ಲ ಇಡಬೇಕಾಗಿತ್ತು ಡೆಕೋರೇಷನ್ಗೆ ಅಂತ ಹೇಳ್ಬಿಟ್ಟು, ಪೂಜೆಗೆ ಲೇಟ್ ಆಯಿತು ಅಂತ ಹೇಳ್ಬಿಟ್ಟು ಫಸ್ಟ್ ಪೂಜೆ ಮುಗಿಸ್ಬಿಡೋಣ, ಆಮೇಲೆ ತಂದಿಟ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ನಾನಿಲ್ಲಿ ಪೂಜೆ ಮಾಡ್ಕೊತಾ ಇದ್ದೀನಿ.
ಎಲ್ಲನೂ ವೀಡಿಯೋ ಮಾಡ್ಕೊಳ್ಳೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ಯಾಕಂದರೆ ವೀಡಿಯೋ ಮಾಡ್ಕೊತ ಮಾಡಿದ್ರೆ ಕೆಲಸಗಳೆಲ್ಲ ಬೇಗ ಬೇಗ ಆಗಲ್ಲ ಅಂತ ಹೇಳ್ಬಿಟ್ಟು ಎಷ್ಟು ಮಾತ್ರ ಆಯಿತೋ ಅಷ್ಟು ಮಾತ್ರ ಮಾತ್ರ ವೀಡಿಯೋ ಮಾಡಿಕೊಂಡು ನಾನಿಲ್ಲಿ ಅರೌಂಡ್ 5:45ಗೆಲ್ಲ ಪೂಜೆ ಮುಗಿಸ್ಕೊಂಬಿಟ್ವಿ. ಮತ್ತು ಆಮೇಲೆ ಸಾಯಂಕಾಲ ಸ್ವಲ್ಪ ಹಿಂದೆ ಎಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿ ಬಿಟ್ಟರೆ ಚೆನ್ನಾಗಿ ಕಾಣಿಸುತ್ತೆ ಲಕ್ಷ್ಮಿ ಅಂತ ಹೇಳ್ಬಿಟ್ಟು ಫಸ್ಟ್ ನಾನಿಲ್ಲಿ ಪೂಜೆನ ಮುಗಿಸ್ಕೊತಾ ಇದ್ದೀನಿ. ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು. ರಾತ್ರಿ ಎಲ್ಲ ನಿದ್ದೆ ಕಟ್ ಮಾಡಿದ್ರೇನು ಬೆಳಗ್ಗೆ ಪೂಜೆ ಮಾಡೋಷ್ಟರಲ್ಲಿ ಏನೋ ಒಂಥರ ಮನ್ಸಿಗೆ ಸಮಾಧಾನ ಆದಂಗಾಯಿತು. ಸಾಯಂಕಾಲ ಲೈಟಿಂಗ್ಸ್ ಹಾಕಿದ್ಮೇಲೆ ಮಾಡಿರೋ ವೀಡಿಯೋ ಕ್ಲಿಪ್ಪಿಂಗ್ಸ್ನು ಒಂದು ಸ್ವಲ್ಪ ಲಾಸ್ಟಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಇನ್ನು ಪ್ರತಿಯೊಂದು ವೀಡಿಯೋ ಮಾಡ್ಕೊಂಡು ಮಾಡೋಕ್ಕೆ ಹೋದರೆ ಕೆಲಸ ಎಲ್ಲ ಬೇಗ ಮುಗಿಯಲ್ಲ, ಪೂಜೆಗೂ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಪೂಜೆ ಮಾಡೋ ಟೈಮ್ಗೆ ಎಷ್ಟಾಗಿರುತ್ತೋ ಅಷ್ಟು ಮಾತ್ರ ಇಟ್ಬಿಟ್ಟು ಫಸ್ಟು ಪೂಜೆನ ಮುಗಿಸ್ಕೊಂಡ್ವಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. See you in the next vlog. Bye bye.